ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಕೂಡ ಧನ್ಯವಾದಗಳು. ಈ 1111 portal ನಿಮ್ಮ ಜೀವನಕ್ಕೆ ಯಾವ ರೀತಿಯ ಒಂದು ಬದಲಾವಣೆಗಳನ್ನು ತಂದುಕೊಡ್ತಾ ಇದೆ ಮತ್ತು ಯೂನಿಕಾರ್ನ್ ಗೈಡೆನ್ಸ್ ಏನಿದೆ ನಿಮಗೆ ಅಂತ ನೋಡೋಣ. 1111 portal ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆಲ್ಮೋಸ್ಟ್ ನೀವೆಲ್ಲ ಕಡೆ ತಿಳ್ಕೊಂಡಿರ್ಬೋದು 1111 portal ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತ. ಈ ಗೈಡೆನ್ಸ್ನ ಏನು ಬರ್ತಾ ಇದೆ ನಿಮ್ಮ ಜೀವನಕ್ಕೆ, ಯಾವ ರೀತಿಯ ಒಂದು ಬದಲಾವಣೆಗಳು 1111 ಪೋರ್ಟಲಲ್ಲಿ ಬರ್ತಾ ಇದೆ ಅಂತ ನೋಡೋಣ Tarot reading ಮುಖಾಂತರ. ಮೊದಲನೇದಾಗಿ ಏನು ಬರ್ತಾ ಇದೆ ಅಂತ ನೋಡೋಣ. 1111 portal ನಿಮ್ಮ ಜೀವನಕ್ಕೆ ಯಾವ ರೀತಿಯ ಒಂದು ಬದಲಾವಣೆಗಳನ್ನು, ನಿಮ್ಮ ಮ್ಯಾನಿಫೆಸ್ಟೇಷನ್ ಇರ್ಬೋದು, ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿರೋದಿರ್ಬೋದು, ನಿಮ್ಗೆ ಏನು ಸಿಗ್ತಾ ಇದೆ ಅಂತ ನೋಡೋಣ. Universe, 11 portal. Bottom of the deck ಬಂದು ದ ಹೆರೋಫೆಂಟ್ ಬಂದಿರೋದ್ರಿಂದ ಗುರುಗಳ ಆಶೀರ್ವಾದ ನಿಮಗೆ ಸಿಗ್ತಾ ಇರುವಂಥದ್ದು, ಗುರುಗಳ ಮಾರ್ಗದರ್ಶನ, ನಿಮ್ಮ ಮನೆ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇರುವಂಥದ್ದು. ಎಂಥ ಒಂದು ಚಾಲೆಂಜಸ್ನು ಕೂಡ ನೀವು ನಿಮ್ಮ ಗುರುಗಳ ಜೊತೆ, ನಿಮ್ಮ ಮನೆ ದೇವರ ಜೊತೆ, ನಿಮಗೆ ಇಷ್ಟವಾಗಿರುವಂಥ ದೇವರ ಜೊತೆ, ನೀವು ಇಷ್ಟಪಡುವಂಥ ದೈವದ ಜೊತೆ ನೀವು ಕನೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಹಾಗೆ ಅನುಗ್ರಹ ತುಂಬ ಅವಶ್ಯಕತೆ ಇದೆ ಕೂಡ, ಮತ್ತು ಅವರ ಆಶೀರ್ವಾದ ನಿಮ್ಮ ಮೇಲೆ ಇದೆ, ನಿಮಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ ಅಂತ ಕೂಡ ಇಲ್ಲಿ ಅನ್ನಿಸ್ತಾ ಇದೆ. ನೀವು ದೇವಸ್ಥಾನಕ್ಕೆ, ನೀವು ಗುರುಗಳ ದರ್ಶನಕ್ಕೆ ಹೋಗಿ ತುಂಬ ದಿನಗಳಾಗಿರ್ಬೋದು, ತುಂಬ ವರ್ಷಗಳಾಗಿರ್ಬೋದು, ನೀವು ಇಟ್ಟಿರುವಂಥ ಪ್ರಾರ್ಥನೆ ಅವರಿಗೆ ತಲುಪುತ್ತೆ, ತಲುಪಿದೆ, ಕೆಲವರಿಗೆ ಇಲ್ಲಿ ತಲುಪಿದೆ ಅಂತ ಕೂಡ ಇದೆ. ನಿಮ್ಮ ಗುರುಗಳ ಯಾರಿದ್ದಾರೆ ಆ ಗುರುಗಳ ಹತ್ರ ಪ್ರಾರ್ಥನೆನ ಮಾಡಿಕೊಂಡು ಮುಂದುವರೆದಿದ್ದಾದರೆ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಬದಲಾವಣೆಗಳು ಮತ್ತು ಎಂಥ ಚಾಲೆಂಜಸ್ ಪರಿಸ್ಥಿತಿಯಲ್ಲೂ ಕೂಡ ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ ಅಂತ ಕೂಡ ಮೊದಲನೇ ಕಾರ್ಡೇನೆ ಇಲ್ಲಿ ಗುರುಗಳ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇದೆ ಅಂತ ಕೂಡ ಬಂದಿರುವಂಥದ್ದು. ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಜನ ಇಲ್ಲಿ ಯೋಚನೆ ಮಾಡ್ತಾ ಇರುವಂಥದ್ದು. ತುಂಬ ಇಲ್ಲಿ ನೈನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ತುಂಬ ಹೆಚ್ಚಿನ ಮಟ್ಟಿಗೆ ನಿಮಗೆ ಇಲ್ಲಿ ಫೈನಾನ್ಷಿಯಲಿ ಕೂಡ ತುಂಬ ಚೆನ್ನಾಗಿ ಆಗುವಂಥ ದಿನಗಳು ಬರ್ತಾ ಇರುವಂಥದ್ದು. ಫೈನಾನ್ಷಿಯಲಿ ಕೂಡ ನೀವು ತುಂಬ ರಿಚ್, ಹೈ ಪ್ರೊಫೈಲ್ ರೀತಿಯಲ್ಲಿ ಎನರ್ಜಿನ ಇಟ್ಕೊಂಡು ನೀವು ಇಟ್ಕೊಂಡಿದ್ರೆ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಬದಲಾವಣೆಗಳು, ನೀವು ಇಂಡಿಪೆಂಡೆಂಟ್ ಆಗಿಯೇ ನೀವು ಅಂದ್ಕೊಂಡಿರುವಂಥದ್ದನ್ನೆಲ್ಲವೂ ಕೂಡ ನೀವು ಮಾಡ್ತೀರಾ ಅಂತ ಕೂಡ ಬಂದಿದೆ. ಮುಂದಿನ ದಿನಗಳಲ್ಲಿ ತುಂಬ ಹಣ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಎಕ್ಸ್ಪೆಕ್ಟೇಷನ್ ಅಂದ್ಕೊಂಡಿರುವಂಥ ನಿಮ್ಮ ಕನಸುಗಳು ಈಡೇರುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಒಂದು ಹ್ಯಾಪಿ ಮೂಡಲ್ಲಿ ಇರ್ತೀರಾ. ಒಂದು ಅಟ್ರಾಕ್ಷನ್, ನಿಮ್ಮನ್ನು ನೋಡಿದರೆ ಕೆಲವ್ರಿಗೆ ಇಲ್ಲಿ ಅಟ್ರಾಕ್ಷನ್ ಆಗುವಂಥದ್ದು, ಫೈನಾನ್ಷಿಯಲಿ ಆಗಿರ್ಬೋದು, ಇಲ್ಲಿ ಜನರನ್ನಾಗಿರ್ಬೋದು, ಬೇಗ ಅಟ್ರಾಕ್ಷನ್ ಮಾಡುವಂಥ ಕ್ವಾಲಿಟಿ ನಿಮಗೆ ಇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ನೀವು ಫೈನಾನ್ಷಿಯಲಿ ಒಂದು ರಿಚಿಂಗ್ ಫೈನಾನ್ಷಿಯಲಿ ಗೋಲ್ ಕಡೆ ತುಂಬ ಗಮನನ ಕೊಡ್ತೀರಾ ಅಂತ ಬಂದಿರುವಂಥದ್ದು. ಒಂದು ಸ್ಟೆಬಿಲಿಟಿ ನಿಮಗೆ ಸಿಗ್ತಾ ಇರುವಂಥದ್ದು. ನಿಮಗೆ ಒಂದು ರೀತಿಯಲ್ಲಿ ಏನೋ ಅಚೀವ್ ಮಾಡುವಂಥದ್ದು ಇದೆ ಇಲ್ಲಿ. ಮತ್ತು ಕೆಲವ್ರಿಗೆ ಇಲ್ಲಿ ನಿಮಗೆ ಇಲ್ಲಿ ತುಂಬ ಅಚೀವ್ ಏನಿದೆ ಅದು ನಿಮ್ಮ ಕೆರಿಯರ್ ವಿಚಾರವಾಗಿ, ಒಂದು ಬಿಸ್ನೆಸ್ ವಿಚಾರವಾಗಿ, ಒಂದು ವರ್ಕ್ ವಿಚಾರವಾಗಿ, ಜಾಬ್ ವಿಚಾರವಾಗಿ ಯೋಚನೆ ಮಾಡ್ತಾ ಇರುವಂಥದ್ದು. ತುಂಬ ಜನರಿಗೆ ಇಲ್ಲಿ ಫೈನಾನ್ಷಿಯಲಿ ತುಂಬ ಇಂಪ್ರೂವ್ಮೆಂಟ್ ಕಾಣುವಂಥದ್ದು ಇದೆ. ಕೆಲಸ ಮಾಡ್ತಾ ಇರುವಂಥವ್ರಿಗಾಗಿರ್ಬೋದು, ಒಂದು ಬೋನಸ್ ರೂಪದಲ್ಲಿ ನಿಮಗೆ ಹಣ ಸಿಗುವಂಥ ಸಾಧ್ಯತೆಗಳು, ಮತ್ತು ನಿಮ್ಮ ಸಂಬಳ ಹೈ ಆಗುವಂಥದ್ದು, ನಿಮ್ಮ ಸ್ಯಾಲ್ರಿ ಇನ್ಕ್ರೀಸ್ ಆಗುವಂಥದ್ದು, ಯಾರಿಲ್ಲಿ ಓನಾಗಿ ಮಾಡ್ತಾ ಇರುವಂಥವ್ರಿಗೆ ತುಂಬ ಹಣ ಬರುವಂಥದ್ದು, ಒಂದು ರೀತಿಯಲ್ಲಿ ಬಿಸ್ನೆಸ್ಸಲ್ಲಿ ಸಕ್ಸಸ್ ಸಿಗುವಂಥದ್ದು. ಜಾಬ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ನಿಮ್ಗೆ ಇದೇ ಜಾಬ್ ಬೇಕು ಅನ್ನೋರು ಯಾರಾದರೂ ಅಂದ್ಕೊಂಡಿರುವಂಥವ್ರಿಗೆ ಆ ಜಾಬ್ ಸಿಗುವಂಥದ್ದು. ತುಂಬ ವರ್ಷಗಳಿಂದ ಕಾಯ್ತಾ ಇರುವಂಥವ್ರಿಗೆ, ತುಂಬ ವರ್ಷಗಳ ನಂತರ ನೀವು ತುಂಬ ಇಲ್ಲಿ ಹೈ ಅಂದರೆ ಫೈನಾನ್ಷಿಯಲಿ ನಿಮ್ಮ ಗೋಲ್ ಏನಿತ್ತು ಅದು ಫೈನಾನ್ಷಿಯಲಿ ಒಂದು ಸ್ಟೆಬಿಲಿಟಿಗೆ ಬರ್ತಾ ಇರುವಂಥದ್ದು. ಮತ್ತು ಇಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಫೈನಾನ್ಷಿಯಲಿ ವಿಚಾರವಾಗಿ ಇಲ್ಲಿ ಮೂರು ರಾಶಿಗಳು ಕೂಡ ನಂಗೆ ಇಲ್ಲಿ ಅನ್ನಿಸ್ತಾ ಇರುವಂಥದ್ದು. ಒಂದು ಇಲ್ಲಿ ಒಂದು ಮೂರು ರಾಶಿಗಳು ಇಲ್ಲಿ ತುಂಬಾನೇ ಹೈ ಲೆವೆಲ್ಗೆ ಹೋಗುವಂಥದ್ದು ಇಲ್ಲಿ ಕೂಡ ಇದೆ. ಒಂದು ಜವಾಬ್ದಾರಿ ಏನಿತ್ತು, ಒಂದು ಫೈರ್ ಎನರ್ಜಿ ಕೆಲವರಿಗೆ ಇಲ್ಲಿದೆ. ಒಂದು ಗುಡ್ ಚಾಲೆಂಜಸ್ ಬರುವಂಥದ್ದು ಇದೆ. ಗುಡ್ ಚಾಲೆಂಜಸ್ ಅಂದರೆ ಆ ಚಾಲೆಂಜಸ್ನ ನೀವು ಫೇಸ್ ಮಾಡಿದರೆ ಒಂದು ನಿಮ್ಮ ಜೀವನದಲ್ಲಿ ಒಂದು ಇಂಪ್ರೂವ್ಮೆಂಟ್ ಕಾಣುವಂಥದ್ದು. ನೀವು ಅಂದ್ಕೊಂಡಿರುವಂಥದ್ದು, ನೀವೇನು ಅಂದ್ಕೊಂಡಿದ್ದೀರಾ, ಒಂದು ಏನೋ ಒಂದು ಗುಡ್ ಡೀಲಿಂಗ್ ಮಾಡ್ಕೊಂಡಿದ್ದೀರಾ, ಅದು ಒಂದು ತುಂಬ ಚೆನ್ನಾಗಿ ಮುಂದುವರಿಯುವಂಥದ್ದು ಇದೆ. ಒಂದು ಜವಾಬ್ದಾರಿಯುತ ಕೆಲಸಗಳು ಸಿಗುವಂಥದ್ದು. ಒಂದು ನಿಮಗೆ ಆನೆಸ್ಟ್, ನಿಮ್ಮ ಆನೆಸ್ಟ್ ಏನಿದೆ, ಆನೆಸ್ಟನ್ನು ನೀವು ನಿಮ್ಮ ಲಕ್ ಆಗಿರ್ಬೋದು, ನಿಮ್ಮ ಆನೆಸ್ಟ್ ಆಗಿರ್ಬೋದು, ತುಂಬ ನಿಮಗೆ ಒಂದು ಒಳ್ಳೆ ರೀತಿಯ ಸ್ಥಾನಮಾನವನ್ನು ತಂದುಕೊಡುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನೀವು ಎಷ್ಟು ಪ್ರಾಂಪ್ಟ್ನೆಸ್ ಆಗಿ ಇರ್ತೀರಾ, ಎಷ್ಟು ಕಷ್ಟಪಡ್ತೀರಾ, ಎಷ್ಟು ಚಾಲೆಂಜಸ್ನ ಎದುರಿಸಿದ್ರಿ ಇಷ್ಟು ದಿನಗಳಲ್ಲಿ, ಅಷ್ಟಕ್ಕೆ ಅದಕ್ಕೆ ತಕ್ಕಂತೆ ಒಂದು ಏನು ಸ್ಟ್ರಗಲ್ನ ಮಾಡಿದ್ರಿ ನೀವು ಫೈನಾನ್ಷಿಯಲ್ ವಿಚಾರವಾಗಿ, ಒಂದು ಜಾಬ್ ವಿಚಾರವಾಗಿ, ಒಂದು ಕೆರಿಯರ್ ವಿಚಾರವಾಗಿ, ಒಂದು ಬಿಸ್ನೆಸ್ ವಿಚಾರವಾಗಿ, ಇಲ್ಲಿ ಪ್ರೀತಿ ವಿಚಾರವಾಗಿ ಯಾರೆಲ್ಲ ತುಂಬ ಸಫರ್ ಪಟ್ಟಿದ್ದೀರಾ, ತುಂಬ ಹಾರ್ಡ್ ವರ್ಕ್ ಯಾರು ಮಾಡಿದ್ದೀರಾ, ಅವ್ರಿಗೆ ತುಂಬ ಸ್ಟ್ರಗಲ್ ಪಟ್ಟಿರುವಂಥವ್ರಿಗೆ ಒಂದು ಒಳ್ಳೆ ರೀತಿಯ ಒಂದು ಒಳ್ಳೆ ರೀತಿಯ ಸ್ಥಾನ ಮಾನ, ಫೈನಾನ್ಷಿಯಲಿ ಕೂಡ ತುಂಬ ಚೆನ್ನಾಗಿ ಆಗ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಇಲ್ಲಿ ತುಂಬ ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಾ. ಇಲ್ಲಿ ಮಗುವಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಯಾರು ಯೋಚನೆ ಮಾಡ್ತಾ ಇದ್ದೀರಾ ಮಗು ಆಗಿಲ್ಲ ಅಂತ, ಅವ್ರಿಗೂ ಕೂಡ ಮಗು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಅನ್ಕೊಂಡಿದ್ದೀರಾ, ನೀವು ಅನ್ಕೊಂಡಿರುವಂಥದ್ದು ಏನಿತ್ತು ಆ ಕೆಲಸ ಇನ್ನು ಮುಂದಿನ ದಿನಗಳಲ್ಲಿ ಆಗುವಂಥದ್ದು. ಮಗು ವಿಚಾರವಾಗಿ ತುಂಬ ಸ್ಟ್ರಗಲ್ ಪಡ್ತಾ ಇದ್ರೆ, ತುಂಬ ಇಲ್ಲಿ ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಾ. ಅದರಲ್ಲಿ ಮೊದಲನೇದಾಗಿ ಒಂದು ಮಗುಗೆ ಸಂಬಂಧಪಟ್ಟಿರೋದಾಗಿರ್ಬೋದು, ಇಲ್ಲ ಅಂತ ಅಂದರೆ ಜವಾಬ್ದಾರಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಆಗಿರ್ಬೋದು, ಫೈನಾನ್ಷಿಯಲಿ ಸಂಬಂಧಪಟ್ಟಿರೋದಾಗಿರ್ಬೋದು. ಇಷ್ಟು ಒಂದು ಬಿಸ್ನೆಸ್ ವಿಚಾರವಾಗಿ ಯಾರೆಲ್ಲ ಸಂಬಂಧಪಟ್ಟಿದ್ದೀರಾ ತುಂಬ ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಾ. ಮಿನಿಮಮ್ ಅಂತಂದರೆ ಇಲ್ಲಿ ನೀವು ಒಂದು 7 ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಾ. ಅಂದರೆ ತುಂಬ ಸ್ಟ್ರಾಂಗ್ ಆಗಿ ಹಿಡಿದಿದ್ದೀರಾ, ತುಂಬ ಸಫರ್ ಮಾಡ್ತಾ ಇದ್ದೀರಾ. ಬಟ್ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗ್ತಾ ಇಲ್ಲ ಅನ್ನೋ ಬೇಜಾರಿದೆ. ಬಟ್ don't worry, ಇನ್ನು ಮುಂದಿನ ದಿನಗಳಲ್ಲಿ ನೀವೇನು ಅಂದ್ಕೊಂಡಿದ್ರಿ ಆ ಕೆಲಸ ನಿಮಗೆ ಸಿಗುವಂಥ ಸಾಧ್ಯತೆಗಳು ತುಂಬಾ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಬಟ್ ಆ್ಯಕ್ಷನನ್ನು ತಗೊಳ್ಬೇಕು. ಆ್ಯಕ್ಷನ್ ತಗೊಳ್ಳದೆ ಇದು ಯಾವುದೇ ರೀತಿ ಮುಂದುವರಿಯೋದಿಲ್ಲ. ಮತ್ತು ಇಲ್ಲಿ ಮಕ್ಕಳ ಬಗ್ಗೆ ತುಂಬ ಇಷ್ಟಪಟ್ಟಿರುವಂಥವ್ರಿಗೆ, ಇಲ್ಲಿ ಕೆಲವ್ರಿಗೆ ಮಗು ಬಗ್ಗೆ ಯೋಚನೆ ಮಾಡ್ತಾ ಇರುವಂಥವ್ರಿಗೆ, ಇಲ್ಲಿ ಹೆಣ್ಣು ಮಗು ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಹೆಣ್ಣು ಮಗು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಒಂದು ಸ್ವೀಟ್ ಗುಡ್ ನ್ಯೂಸನ್ನು ಕೇಳುವಂಥದ್ದು ಇದೆ. ಒಂದು ಎಮೋಷನಲ್ ಆಗಿ ಫೀಲ್ ಆಗುವಂಥದ್ದು ಇದೆ. ಹೊಸ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿದೆ. ಒಂದು ನ್ಯೂ ರಿಲೇಷನ್ಶಿಪ್ ನಿಮ್ಮ ಜೀವನಕ್ಕೆ ಬರುವಂಥದ್ದು ಇದೆ. ಮಗನ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥವ್ರಿಗೆ, ಹೆಣ್ಣು ಸಿಗ್ತಾ ಇಲ್ಲ ಅನ್ನೋರಿಗೆ ಅವರ ಪ್ರೀತಿ ಬಗ್ಗೆ ಸರಿಯಾಗಿ ಗಮನ ಕೊಡಿ ಅಂತ ಕೂಡ ಇಲ್ಲಿ ಎನರ್ಜಿ ನನಗೆ ಬರ್ತಾ ಇರುವಂಥದ್ದು. ಹಾಗಾಗಿ ಇಲ್ಲಿ ಕೆಲವ್ರಿಗೆ ಇಲ್ಲಿ ಹೊಸ ಒಂದು ನ್ಯೂ ರಿಲೇಷನ್ಶಿಪ್ ಬರ್ತಾ ಇರುವಂಥದ್ದು, ಹೊಸ ಪ್ರೀತಿ ಬರ್ತಾ ಇರುವಂಥದ್ದು, ಹೊಸ ಮಗು ಬರುವಂಥದ್ದು, ಹೊಸದಾಗಿ ಏನೋ ಅಮೌಂಟ್ ಕೂಡ ಬರ್ತಾ ಇದ್ದಾರೆ, ಹೊಸದಾಗಿ ಏನೋ ಪ್ಲ್ಯಾನ್ ಮಾಡ್ತೀರಾ ನೀವು ಇನ್ನು ಮುಂದಿನ ದಿನಗಳಲ್ಲಿ. ಹೊಸ ಹೊಸದಾಗಿ ಏನೋ ಒಂದು ನೆಗ್ಲೆಕ್ಟ್ ಮಾಡ್ತಾ ಇರುವಂಥದ್ದೆಲ್ಲ ಕೂಡ ತುಂಬ ಫೋಕಸ್ ಆಗಿ ನೀವು ಕೆಲಸನ ಮುಂದುವರಿಸ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಫೈನಾನ್ಷಿಯಲಿ ವಿಚಾರವಾಗಿ ಯೋಚನೆ ಮಾಡ್ತಾ ಇರುವಂಥವ್ರಿಗೆ, ಲೋನ್ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥವ್ರಿಗೆ, ಇಲ್ಲಿ ಆಲ್ಮೋಸ್ಟ್ ಯಾರೋ ದುಡ್ಡು ಕೊಡೋದ್ರ ಬಗ್ಗೆ, ಬ್ಯಾಂಕ್ ವಿಚಾರವಾಗಿ, ಏನೋ ಸಂಘದ ವಿಚಾರವಾಗಿ, ಲೋನ್ ವಿಚಾರವಾಗಿ ಯಾರೆಲ್ಲ ಇಲ್ಲಿ ಹೋರಾಟಗಳನ್ನ ನಡೆಸ್ತಾ ಇದ್ದೀರಾ ಅಂದರೆ ಸಿಗ್ತಾ ಇಲ್ಲ, ಎಷ್ಟೋ ದಿನಗಳಿಂದ ಕಷ್ಟಪಡ್ತಾ ಇದ್ದೀವಿ, ಒಂದು ತಿಂಗಳಿಂದ ತುಂಬ ಕಷ್ಟಪಡ್ತಾ ಇದ್ದೀವಿ ಅಂತ ಅಂದ್ಕೊಂಡಿರೋರಿಗೆ ಇಲ್ಲಿ ಲೋನ್ ಆಗುವಂಥ ಸಾಧ್ಯತೆಗಳು ಕೂಡ ಇಲ್ಲದೆ ದುಡ್ಡು ಕೂಡ ಬರುವಂಥದ್ದು. ನಿಮ್ಗೆ ಯಾರೋ ಇಲ್ಲಿ ಹೆಲ್ಪ್ ಮಾಡ್ತಾರೆ ಅಂತ ಕೂಡ ಇದೆ. ಒಂದಿಷ್ಟು ಜನರಿಗೆ ನೀವು ರೆಸ್ಪೆಕ್ಟನ್ನು ಕೊಟ್ಟಿದ್ರಲ್ಲ, ಅವರಿಂದ ಕೂಡ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಕೂಡ ಬಂದಿರುವಂಥದ್ದು. ಮತ್ತು ಒಂದು ಪಾಸಿಟಿವ್ ಆಗಿ ಇರ್ತೀರಾ. ಕೆರಿಯರ್ ವಿಚಾರವಾಗಿ ತುಂಬ ಫೀಲ್ ಮಾಡ್ತಾ ಇರ್ತೀರ. ಬಟ್ ನಿಮಗೆ ಗೊತ್ತಿದೆ ಕೆರಿಯರಲ್ಲಿ ನಾನು ತುಂಬ ಚೆನ್ನಾಗಿ ಹಾಕ್ತೀನಿ ಅನ್ನೋ ಒಂದು ಫೀಲಿಂಗ್ ನಿಮಗೆ ಇರುತ್ತೆ. ಕೆರಿಯರ್ ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳ ಫ್ಯೂಚರ್ ದಿನಗಳಲ್ಲಿ ನೀವು ಚೆನ್ನಾಗಿರ್ತೀರಾ ಅನ್ನೋ ರೀತಿಯಲ್ಲಿ ಫೀಲಿಂಗ್ ಇದೆ ನಿಮಗೆ, ಬರುತ್ತೆ ಅಂತ ಕೂಡ ಬಂದಿರುವಂಥದ್ದು.
ಏನು ಹೊಸದಾಗಿ ಏನೋ ಓನಾಗಿ ಏನೋ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥವ್ರಿಗೆ ಓನಾಗಿ ಏನೋ ತಗೊಳ್ಳುವಂಥದ್ದು, ಇಲ್ಲ ಜಾಗ ತಗೊಳ್ಳುವಂಥದ್ದು, ಇಲ್ಲಿ ಜಮೀನುಗಳನ್ನು ತಗೊಳ್ಳುವಂಥದ್ದು, ತುಂಬ ಹಾರ್ಡ್ ವರ್ಕಲ್ಲಿ ನಿಮ್ಗೆ ಇದೇ ಬೇಕು, ಇದೇ ಜಾಗ ಬೇಕು, ಫೈನಾನ್ಷಿಯಲಿ ಯೋಚನೆ ಮಾಡ್ತಾ ಇರುವಂಥವ್ರಿಗೆ ಏನೋ ಒಂದು ರೀತಿಯಲ್ಲಿ ಜಾಗ ಜಮೀನುಗಳನ್ನು ತಗೊಳ್ಳುವಂಥದ್ದು, ಇಲ್ಲಿ ಒಂದು ತೋಟ ಖರೀದಿ ಮಾಡುವಂಥದ್ದು, ಇಲ್ಲ ಒಂದು ಹೊಲಗಳಲ್ಲಿ ಅಂದರೆ ಜಾಗಗಳಲ್ಲಿ ಸುತ್ತಲೂ ಏನೋ ಮಾಡಿಸಿ ಇಡುವಂಥದ್ದು, ಅಂದರೆ ಒಂದು ಸೇಫ್ಟಿಯಾಗಿ ಏನೋ ಒಂದು ಮಾಡಿಸಿ ಇಡುವಂಥದ್ದು ಇದೆ. ಪಾರ್ಕ್ಗಳನ್ನು ಕ್ಲೀನ್ ಮಾಡುವಂಥದ್ದು ಕಾಣಿಸ್ತಾ ಇರುವಂಥದ್ದು. ಮಾಡುವಂಥವ್ರಿಗೆ ಇಲ್ಲಿ ಒಂದು ಒಳ್ಳೆ ಅವಕಾಶಗಳು ಸಿಗುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಒಂದು ಸೇಫ್ ಝೋನಲ್ಲಿ ಇದ್ದೀರಾ, ನಿಮಗೆ ಭಯ ಇದೆ, ಒಂದು ಭಯ ಅದ್ರ ಜೊತೆ ಇಲ್ಲಿ ನಿಮಗೆ ಒಂದು ರೀತಿ ಭಯ ಯಾಕೆ ಅಂತ ಅಂದರೆ ನೀವು ಅನ್ಕೊಂಡಿರುವಂಥದ್ದನ್ನ ನೀವು ಮಾಡ್ತೀರಾ ಇಲ್ವಾ ಅಂತ. ಒಂದು ಹೊಸದಾಗಿ ಬಿಸ್ನೆಸ್ ವಿಚಾರವಾಗಿ ಎಲ್ಲೋ ಔಟ್ಸೈಡ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಅನ್ಕೊಂಡಿರುವಂಥದ್ದೆಲ್ಲವೂ ಕೂಡ ಫುಲ್ ಫೀಲ್ ಆಗುವಂಥದ್ದು, ಒಂದು ಹ್ಯಾಪಿ ಮೂಮೆಂಟ್ ನಡೆಯುವಂಥದ್ದು. ಮತ್ತು ಒಂದು ಟ್ರಾವೆಲಿಂಗ್ ಮಾಡ್ತೀರಾ, ಎಲ್ಲೋ ದೂರ ಪ್ರಯಾಣಗಳು ಹೋಗುವಂಥದ್ದು ಇದೆ. ಒಂದು ಹೈ ಸ್ಟೇಟಸಲ್ಲಿ ಫೈನಾನ್ಷಿಯಲಿ ನಿಮ್ಮನ್ನು ನೋಡಿದರೆ ಒಂದು ಹೈ ಲೆವೆಲ್ಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ರಿಚ್ ಗುಡ್ ಇನ್ಕಮ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಮತ್ತು ನಿಮ್ಮ ಇಂಪ್ರೂವಿಂಗ್ ಏನಾಗಬೇಕು, ನಿಮ್ಮ ಹೆಲ್ತ್ ಕಡೆ ದಯವಿಟ್ಟು ಇಂಪ್ರೂವ್ಮೆಂಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಟ್ ನೀವು ಕೂಡ ಕೇರ್ಫುಲ್ಲಾಗಿ ಇರಬೇಕಾಗಿರುವಂಥದ್ದು. ಮತ್ತು ಒಂದು ರಿಕವರಿ ಆಗುವಂಥ ಚಾನ್ಸಸ್ ಇದೆ, ನಿಮ್ಮ ಹೆಲ್ತ್ ವಿಚಾರವಾಗಿ ರಿಕವರಿ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಒಂದು ಸಕ್ಸಸ್ಫುಲಿ ಟ್ರೀಟ್ಮೆಂಟ್ನ ತಗೊಂಡು ನೀವು ನಿಮ್ಮ ಏನಿದೆ ಅದು ಎನರ್ಜಿನ ಫ್ರೆಶ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ನಿಮಗೆ ಒಂದು ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ ಸದ್ಯಕ್ಕೆ. ಒಂದು ಫ್ರೆಶ್ ಎನರ್ಜಿಗೆ ನೀವು ಬರಬೇಕು ಅಂದರೆ ಒಂದು ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ. ದಯವಿಟ್ಟು ಒಂದು ಟ್ರೀಟ್ಮೆಂಟ್ ತಗೊಳ್ಳಿ, ಒಂದು ಫ್ರೆಶ್ ಮೂಡ್ಗೆ ಬನ್ನಿ, ಎನರ್ಜಿನ ತಗೊಂಡು ಬನ್ನಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ಇಲ್ಲಿ ಪ್ರೊಟೆಕ್ಷನ್ ಇರುವಂಥದ್ದು ಇದೆ ಒಂದು ರೀತಿಯಲ್ಲಿ ನಿಮಗೆ ಇಲ್ಲಿ. ಇನ್ನ ಹೇಳಬೇಕು ಅಂತ ಅಂದರೆ ಓವರಲ್ ಆಗಿ ನಿಮಗೆ ಯಾವುದೇ ರೀತಿಯಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿಗಳನ್ನು ಯಾರು ಮಾಡಿಟ್ಟಿದ್ರು ಒಂದು ಪ್ರೊಟೆಕ್ಷನ್ ಮೂಡಲ್ಲಿ ಇದ್ದೀರಾ. ಈಗ ಒಂದು ಪ್ರೊಟೆಕ್ಷನ್ ನಿಮಗೆ ಸಿಕ್ಕಿದೆ. ಯಾವುದೇ ರೀತಿಯ ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ನಿಮಗೆ ಒಂದು ಕನ್ಫ್ಯೂಷನ್ಸ್ ಇರ್ಬೋದು, ಈ ಥರದ್ದೆಲ್ಲ ನಿಮಗೆ ಒಂದು ಸ್ವಲ್ಪ ದೂರ ಆಗಿದೆ. ನಿಮಗೆ ಯಾವುದೇ ರೀತಿ ತೊಂದರೆಗಳಿಲ್ಲ. ನಾಲ್ಕು ಮೂಲೆಗಳಿಂದನೂ ಕೂಡ ನಿಮಗೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ಆಗಿರ್ಬೋದು, ಪ್ರೊಟೆಕ್ಷನ್ ಆಗಿರ್ಬೋದು ಸಿಕ್ಕಿದೆ. ನೀವು ಯಾವುದೇ ರೀತಿ ಬ್ಲ್ಯಾಕ್ ಮ್ಯಾಜಿಕ್ ಏನೇ ಒಂದು ಯೋಚನೆಗಳಾಗಿರ್ಬೋದು, ನಿಮ್ಮ ಕೋಪಗಳಾಗಿರ್ಬೋದು, ತುಂಬ ಒಂದು ಸ್ವಲ್ಪ ಸಮಾಧಾನವಾಗಿ ಇರ್ತೀರ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಬಂದಿರುವಂಥದ್ದು. ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರೆ, ಬಟ್ ಅದು ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮನ್ನು ಅವರು ನಿಮ್ಮ ಪ್ರೊಟೆಕ್ಷನ್ ಝೋನಿಂದ ಟಚ್ ಮಾಡೋಕ್ಕೂ ಆಗೋದಿಲ್ಲ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಪವರ್ ಎನರ್ಜಿ ಏನಿದೆ ಅದು ನಿಮ್ಮ ಗುರುಗಳಿಗೆ, ನಿಮಗೆ ದೇವರಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಇರೋದ್ರಿಂದ ನಿಮ್ಮ ಮನೆ ದೇವರಾಗಿರ್ಬೋದು, ನಿಮ್ಮ ಗುರುಗಳಾಗಿರ್ಬೋದು, ನಿಮ್ಮ ಜೊತೆ ಯಾವಾಗಲೂ ನಿಲ್ತಾರೆ. ಅವರ ಪ್ರಾರ್ಥನೆನ ಮಾಡ್ಕೊಳ್ಳೋದು, ಅವರ ದರ್ಶನನ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಸ್ಪಿರಿಚುವಲಿ ಕಡೆ ತುಂಬ ಇಲ್ಲಿ ಗಮನನ ಕೊಡಿ. ಯಾರು ನಿಮ್ಗೆ ಟೀಚ್ ಮಾಡ್ತಾರೆ ಅದ್ರ ಕಡೆ ಹೆಚ್ಚು ಗಮನನ ಕೊಡಿ. ಟೀಚ್ ಮಾಡೋದಾಗಿರ್ಬೋದು, ಇಲ್ಲಿ ನಿಮ್ಗೆ ಯಾರಾದ್ರೂ ಏನೋ ಹೇಳಕ್ ಬಂದಾಗ ಅದನ್ನ ಸರಿಯಾಗಿ ರಿಸೀವ್ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಯಾಕೆ ಅಂದ್ರೆ ಯಾವಾಗ ಬೇಕಾದ್ರೂ ನೀವು ಅವ್ರ ಮಾತು ಕೇಳಲಿಲ್ಲ ಅಂದ್ರೆ ಏನೋ ಒಂದು ಸಿಚುಯೇಷನ್ಗಳು ನಡಿಬೋದು. ಬಟ್ ಸರಿಯಾಗಿರೋ ಗುರುಗಳ ಮಾರ್ಗದರ್ಶನನ ಕೆಲವೊಂದು ವಿಚಾರಗಳಲ್ಲಿ ನಿಮ್ಮ ಮನೆ ದೇವರ ಆಶೀರ್ವಾದನ ಪಡ್ಕೊಳ್ಳಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಯೂನಿಕಾರ್ನ್ ಬ್ಲೆಸ್ಸಿಂಗ್ಸ್ ಏನಿದೆ ಅಂತ ನೋಡೋಣ. ನಂಬರ್ 1 ಇದು, ನಂಬರ್ 2, ನಂಬರ್ 3. ಯೂನಿಕಾರ್ನ್ ಕಡೆಯಿಂದ ನಿಮಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ನಂಬರ್ 1 ಯಾರು ಚೂಸ್ ಮಾಡ್ಕೊಂಡಿದ್ದೀರಾ, ಏನು ಬ್ಲೆಸ್ಸಿಂಗ್ಸ್ ಸಿಗ್ತಾ ಇದೆ? ಸರ್ಪ್ರೈಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. 11/11 ಪೋರ್ಟಲಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮಗೆ ಒಂದು ಸಕ್ಸಸ್ ಸರ್ಪ್ರೈಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ಗಳು ನಿಮಗೆ ಸಿಗ್ತಾ ಇದೆ. ಫೈನಾನ್ಷಿಯಲಿ ಆಗಿರ್ಬೋದು, ದೇವರ ಆಶೀರ್ವಾದ ಆಗಿರ್ಬೋದು, ನೀವು ಎಕ್ಸ್ಪೆಕ್ಟೇ ಮಾಡದೇ ಇರುವಂಥ ಒಂದು ಸರ್ಪ್ರೈಸ್ ನಿಮಗೆ ಬರ್ತಾ ಇರುವಂಥದ್ದು. ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ನಿಮಗೆ ಸಿಗ್ತಾ ಇರುವಂಥದ್ದು. Thank you. Number 2 ಯಾರು ಚೂಸ್ ಮಾಡ್ಕೊಂಡಿದ್ರಿ? The silence ಆಗಿ ಕೂತಿದ್ದೀರಾ ನೀವು, ಸ್ಟಿಲ್ ಆನ್ಸರ್ ನಿಮಗೆ ಸಿಗ್ತಾ ಇಲ್ಲ ಅಂತ. ಬಟ್ ನಿಮ್ಗೆ ಇಲ್ಲಿ ಆನ್ಸರ್ನ ಕೊಡ್ತಾ ಇದ್ದಾರೆ ಯೂನಿವರ್ಸ್, ನೀವು ತಗೊಳ್ಳೋದಕ್ಕೆ ರೆಡಿ ಇಲ್ಲ. ನಿಮ್ಮ ಸೈಲೆನ್ಸ್ನ ತೆಗೆದು ಹಾಕಿ. ಆನ್ಸರ್ ನಿಮ್ಗೆ ಇಲ್ಲೂ ಇದೆ, ಇಲ್ಲೂ ಇದೆ, ಬಟ್ ನೀವು ಸೈಲೆಂಟ್ ಆಗಿ ಇದ್ದೀರಾ. ಇಲ್ಲಿ ಕೆಲವೊಂದು ವಿಚಾರಗಳಲ್ಲಿ ಸೈಲೆಂಟ್ ಆಗಿ ಕೂತಿದ್ದೀರಾ, ಬಟ್ ಅದು ಆಲ್ಮೋಸ್ಟ್ ಕರೆಕ್ಟ್ ಇದೆ. ಯಾಕೆ ಅಂತ ಅಂದರೆ ಸ್ಟಿಲ್ ನಿಮ್ಗೆ ಆನ್ಸರ್ ಸಿಗುತ್ತೆ. ಆನ್ಸರ್ ಸಿಗೋವರೆಗೂ ಕೂಡ ಎಷ್ಟೋ ಒಂದು ವಿಚಾರಗಳಲ್ಲಿ ನೀವು ಸೈಲೆಂಟ್ ಆಗಿದ್ದರೆ ಮಾತ್ರ ನಿಮಗೆ ಆನ್ಸರ್ ಸಿಗುತ್ತೆ. ಸೈಲೆಂಟಾಗಿ ಇರಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಸೈಲೆಂಟ್ ಏನಿದೆ ತುಂಬ ಅವಶ್ಯಕತೆ ಇದೆ. ಆ ಸೈಲೆಂಟ್ಗೆ ನಿಮಗೆ ತಕ್ಕಂತೆ ನಿಮಗೆ ಆನ್ಸರ್ಗಳು ಸಿಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಂಬರ್ 3 ಯಾರು ಚೂಸ್ ಮಾಡ್ಕೊಂಡಿದ್ರೆ ಏನು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು? ನೀವೇನೇ ಮ್ಯಾನಿಫೆಸ್ಟೇಷನ್ನ ಮಾಡಿಕೊಂಡ್ರೂ ಕೂಡ ಅದು ನಿಮಗೆ ವರ್ಕ್ ಆಗುತ್ತೆ. ನಿಮ್ಮ ಯೂನಿಕಾರ್ನ್ ನಿಮ್ಮ ಜೊತೆ ಹೆಲ್ಪ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಯಾವಾಗಲೂ ಕೂಡ Unicorn will help you. ಹಾಗಾಗಿ ನೀವು ಏನೇ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ರು ಕೂಡ ಯೂನಿಕಾರ್ನ್ ನಿಮ್ಮ ಜೊತೆ, ಆ ಏಂಜಲ್ಸ್ ಆಗಿರ್ಬೋದು, ಯೂನಿಕಾರ್ನ್ ಆಗಿರ್ಬೋದು, ನಿಮ್ಮ ಜೊತೆ ಯಾವಾಗಲೂ ಕೂಡ ಇರ್ತಾರೆ. ನಿಮ್ಮ ಮ್ಯಾನಿಫೆಸ್ಟೇಷನ್ ಪವರ್ ಆ ಥರ ಇರುತ್ತೆ. ದಯವಿಟ್ಟು ಒಳ್ಳೆ ರೀತಿಯಲ್ಲಿ ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಬಯಸಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. 1111 portal ಎಲ್ಲರಿಗೂ ಕೂಡ ಒಳ್ಳೆ ರೀತಿಯ ನಿಮ್ಮ ಕನಸುಗಳೇನಿದೆ ಎಲ್ಲವೂ ಕೂಡ ಈಡೇರಲಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.